ಫೈನಲಿ ಈ ರೀತಿ ರೆಡಿ ಆಗಿದ್ದೀವಿ, ರೂಮಿಗೆ ಬಂದ್ವಿ, ಫ್ರೆಶ್ ಅಪ್ ಆಗಿದ್ದೀವಿ. ಒನ್ ಅವರ್ಗೆ ಫೈವ್ ಹಂಡ್ರೆಡ್ ತೊಗೊಂಡಿದ್ದಾರೆ. ಸೊ ಎಲ್ಲ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀವಿ. ಇನ್ನೊಬ್ಬರು ಪೆಂಡಿಂಗ್ ಇದ್ದಾರೆ. ಸೊ ರೆಡಿ ಆಗಿದ ತಕ್ಷಣ ನೆಕ್ಸ್ಟು ದರ್ಶನಕ್ಕೆ ಹೊರಡಬೇಕು. ರೂಮ್ಗಳು ಹೆವಿ ಕಾಸ್ಟ್ಲಿ ಅಪ್ಪ ಇಲ್ಲಿ, ಬರೀ ಒನ್ ಅವರ್ಗೆ ಫೈವ್ ಹಂಡ್ರೆಡ್ ತೊಗೊಳ್ತಿದ್ದಾರೆ. ಹ್ಮ್, ನೋಡೋಣ, ರೆಡಿಯಾಗಿ ಹೊರಡ್ತಾ ಇದ್ದೀವಿ. ನೋಡೋಣ ದರ್ಶನ ಎಲ್ಲ ಹೇಗಾಗತ್ತೆ ಅಂತ. ಲವ್ ಕಷ್ಟಪಟ್ಟು ಜಿಪ್ಪಾಕೋರವರು, ನೀನೆಲ್ಲ ತೆಗೆದ್ಬಿಡು.
ಇಲ್ಲಿ ನೆಟ್ಟೆ ನಡೀತಾ ಇಲ್ಲ.
ಹಂಗೇನೆ ನೆಟ್ವರ್ಕ್ ಸಿಗ. ವಿಡಿಯೋ ಮಾಡ್ತಿದ್ದೀನಿ, ಬಾ ಬಾ. ಏಕೆ
ಶರ್ಟ್ಗಲ್ಲ, ಗಾಡಿ ತಗೋಕೆ.
ದರ್ಶನಕ್ಕೆ ಹೊರಟಿದ್ದೀವಿ. ಆಚೆ ಬಂದು ವೆಯ್ಟ್ ಮಾಡ್ತಾ ಇದ್ದೀವಿ. ಲಗೇಜ್ ಎಲ್ಲ ಇಲ್ಲೇ ಇಟ್ಬಿಟ್ಟು ಹೋಗೋಣ ಅಂತ, ಏಕೆಂದರೆ ರೂಮು ಒನ್ ಅವರ್ಗೆ ಅಷ್ಟೇ ತೊಗೊಂಡಿದ್ದು. ಸೊ ರೆಡಿ ಆಗೋಷ್ಟರಲ್ಲೇ ಒನ್ ಅವರ್ ಆಗಿದೆ. ಸೊ ಲಗೇಜಸ್ ಎಲ್ಲ ಇಲ್ಲೇ ಇಟ್ಬಿಟ್ಟು ಈಗ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅರ್ಧ ಕಿಲೋಮೀಟ್ರ್ ಆಗುತ್ತಂತೆ ಇಲ್ಲಿಂದ. ಸೊ ಲಗೇಜಸ್ ಎಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಲಗೇಜ್ಗಳನ್ನೆಲ್ಲ ಇಲ್ಲೇ ಇಟ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲ ಮುಗಿಸ್ಕೊಂಡು ಆನ್ the way ಬರ್ತಾ ಲಗೇಜ್ನೆಲ್ಲ ಎತ್ಕೊಂಡು ಹೋಗ್ತೀವಿ. ಬನ್ನಿ ನಮ್ಮ ಜೊತೆನೂ ದರ್ಶನ ಮಾಡೋಣ.
ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಪ್ಪ ಹೆವಿ ಬಿಸಿಲು ಮಾತ್ರ ಅಲ್ಲಿ. ಬೆಂಗಳೂರು ಕಡೆ ಎಲ್ಲ ಮಳೆ ಹುಯ್ತಾ ಇದೆ, ಬಟ್ ಅಲ್ಲಿ ಅಂತೂ ಹೆವಿ ಬಿಸಿಲು, ಮಳೆನೇ ಇಲ್ಲ. ಸೊ ಹಾಗೆ ಕಾಫಿ ಕುಡಿಯೋಣ, ಬೆಳಗ್ಗೆ ಆಗಿತ್ತಲ್ಲ, ಸೊ ಲೇಟ್ ಆಗುತ್ತೆ ದರ್ಶನ ಎಲ್ಲ ಮುಗಿಸಿ ಬರೋದು ಅಂತ ಹೇಳ್ಬಿಟ್ಟು ಕಾಫಿನಾದ್ರು ಕುಡಿಯೋಣ ಅಂತ ಕಾಫಿ ಕುಡಿಯೋಕೆ ನಿಂತ್ಕೊಂಡ್ವಿ ಎಲ್ಲ ಒಟ್ಟಿಗೆ. ಅಲ್ಲೇ ಹತ್ರನೇ ಇತ್ತು, ಸೊ ಹಾಗಾಗಿ ಅಲ್ಲೇ ಕಾಫಿ ಕುಡಿಯೋಣ ಅಂತ ನಿಂತ್ವಿ.
ಫೈನಲಿ ನಮ್ಮ ಆತುರದಿಂದ ಕಾಯ್ತಾ ಇದ್ದಂಥ ದೇವಸ್ಥಾನಕ್ಕೆ ಬಂದ್ವಿ, ತಲುಪಿದ್ವಿ. ತುಂಬಾ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಬಂದಿರೋದಲ್ವಾ, ಖುಷಿ ಆಗ್ತಾ ಇದೆ. ತುಂಬಾ ದಿನದಿಂದ ಆಸೆ ಇತ್ತು ಹೋಗ್ಬೇಕು, ಇದನ್ನ ನೋಡ್ಬೇಕು ಅನ್ನೋ ಆಸೆ ತುಂಬಾ ಇತ್ತು. ಸೊ ಫೈನಲಿ ಬಂದಿದ್ದೀವಿ, ಖುಷಿ ಆಗ್ತಾ ಇದೆ. ಎಲ್ಲ ಫೋಟೋಸ್ ತಗೊಳ್ತಾ ಇದ್ದಾರೆ.
ಹಾಗೆ ದರ್ಶನ ಎಲ್ಲ ಮುಗಿಸಿ ಆಚೆನೇ ಕೂಡ ಬಂದ್ವಿ. ಒಳಗಡೆ ಎಲ್ಲ ವೀಡಿಯೋಸ್ ಮಾಡೋ ಹಾಗಿಲ್ಲ, ಫೋಟೋಸ್ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಹೊರಗಡೆ ಬಂದು ಕುತ್ಕೊಂಡ್ವಿ. ಹೊರಗಡೆ ಬೇಕಾದರೆ ಮಾಡ್ಕೋಬೋದು, ಫೋಟೋಸ್ ತಗೊಳ್ಳೋದೆಲ್ಲ ಮಾಡ್ಬೋದು, ಬಟ್ ಒಳಗಡೆ ಮಾತ್ರ ಎಂಟ್ರಿನೇ ಇಲ್ಲ. ಸೊ ಹಾಗಾಗಿ ಒಳಗಡೆ ನಾನು ಯಾವುದೂ ವೀಡಿಯೋ ಮಾಡ್ಕೊಳ್ಳಿಲ್ಲ. ಹೊರಗಡೆ ಬಂದೆಲ್ಲ ಕುತ್ಕೊಂಡ್ವಿ ಸ್ವಲ್ಪ ಹೊತ್ತು. ದರ್ಶನ ಎಲ್ಲ ಚೆನ್ನಾಗೇ ಆಯಿತು, ರಶ್ ಏನಿರಲಿಲ್ಲ. ಸೊ ಅದೊಂದು ಹ್ಯಾಪಿ.
ಅಲ್ಲೇ ದೇವಸ್ಥಾನದ ಒಳಗಡೆನೆ ಒಂದು ಶಾಪ್ ಇತ್ತು. ಸೊ ವಿಗ್ರಹದ ಅಂಗಡಿ ಇಟ್ಕೊಂಡಿದ್ರು. ಸೊ ನೋಡೋಣ ಹೇಗಿರುತ್ತೆ ಅಂತೆಲ್ಲ ಒಳಗಡೆ ಹೋದ್ವಿ. ಹೆವಿ ಕಾಸ್ಟ್ಲಿ ಮಾತ್ರ, ಅಲ್ಲಿ ಏನೂ ಪರ್ಚೇಸ್ ಮಾಡ್ಕೊಳಕ್ಕಾಗಲಿಲ್ಲ. ನಾವು ನೋಡಿದ್ವಿ, ಹಂಗೆ ಒಂದು ವೀಡಿಯೋ ಮಾಡ್ಕೊಂಡ್ವಿ. ಬಟ್ ಅದೆಲ್ಲ ದೊಡ್ಡ ದೊಡ್ಡದಾಗಿತ್ತಲ್ವ, ಸೊ ಅಲ್ಲಿಂದ ನಾವೇನು ಕ್ಯಾರಿ ಮಾಡ್ಕೊಂಡು ಬರೋಕ್ಕಾಗಲ್ಲ ಅಂತ ಹೇಳಿ ನಾವು ಅಲ್ಲೇನು ಪರ್ಚೇಸ್ ಮಾಡ್ಕೊಳ್ಳಿಲ್ಲ. ಬಟ್ ಒಂದೇ ಒಂದು ಚಿಕ್ಕ ವಿಗ್ರಹ ತೊಗೊಂಡ್ವಿ ನಮ್ಮ ಶಾಪಲ್ಲಿ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನ್ರು ಒಂದು ವಿಗ್ರಹ ತೊಗೊಂಡ್ರು, ಮತ್ತು ನಾನು ಒಂದು ತೊಗೊಂಡೆ.
ಗಾನು ಹಿಡ್ಕೊಳಕ್ ಬತ್ತೀಯ ಅಂತ ನೋಡೋನ್ ಹೆಂಗಾಡ್ತವನೆ. ಏನಂತೆ ಅವನು, ನೀನು ಹಿಡ್ಕೊಳಕ್ ಬರ್ತೀಯ ಅಂತ. ಅಬ್ಬಾ, ದರ್ಶನ ಎಲ್ಲ ಚೆನ್ನಾಗಾಯ್ತು, ತುಂಬಾ ಖುಷಿ ಆಯಿತು ದರ್ಶನ ಮಾಡಿ. I am so happy, ತುಂಬಾ ಖುಷಿ ಆಗ್ತಿದೆ. ಎಷ್ಟೋ ವರ್ಷದ ಕನಸು ಅಂತ ಹೇಳ್ಬೋದು. ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ವರ್ಷಗಳಿಂದ ಆಸೆ ಇತ್ತು ಈ ದೇವಸ್ಥಾನಕ್ಕೆ ಬರಬೇಕು, ನನ್ನ ಸಂಕಲ್ಪ ಮಾಡ್ಕೋಬೇಕು ಅನ್ನೋದೊಂದು ಭಕ್ತಿ ಇತ್ತು. ಸೊ ಅದನ್ನು ಇವತ್ತು ಈಡೇರಿಸ್ಕೊಳ್ತಾ ಇದ್ದೀನಿ. I am so happy. ಈಗ ಊಟಕ್ಕೆ ಹೋಗ್ತಾ ಇದ್ವಿ, ನಾಷ್ಟಕ್ಕೆ ಹೋಗ್ತಾ ಇದ್ದೀವಿ. ನೋಡೋಣ, ಇಲ್ಲೇ ಪ್ರಸಾದ ಸಿಗುತ್ತಂತೆ. ಸೊ ನಾಷ್ಟಕ್ಕೆ ಹೋಗ್ತಾ ಇದ್ದೀವಿ ಎಲ್ರೂ. ದರ್ಶನ ಎಲ್ಲ ಚೆನ್ನಾಗಾಯಿತು, ಜನ ಏನು ಅಷ್ಟೊಂದು ರಶ್ ಇಲ್ಲ, ಬೇಗ ಬೇಗನೆ ದರ್ಶನ ಆಯಿತು. ತುಂಬ ಖುಷಿ ಆಯಿತು ದರ್ಶನ ಮಾಡಿ.
ನೆಕ್ಸ್ಟ್ ನಾವು ಊಟದ ಹತ್ರ ಬಂದ್ವಿ. ಜನನ ರಶ್ ಏನಿರಲಿಲ್ಲ, ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ದರ್ಶನಕ್ಕೂ ಕೂಡ ವೆಯ್ಟ್ ಮಾಡ ಮಾಡಲಿಲ್ಲ ಆ್ಯಂಡ್ ಊಟಕ್ಕೂ ಕೂಡ ವೆಯ್ಟ್ ಮಾಡಲಿಲ್ಲ. ಬೇಗ ಬೇಗನೆ ಆಯಿತು ದರ್ಶನ, ಊಟ ಎಲ್ಲ. ಊಟ ಮಾತ್ರ ತುಂಬ ಚೆನ್ನಾಗಿತ್ತು. ಆ ಪ್ರಸಾದ ನನಗೆ ತುಂಬ ಇಷ್ಟ ಆಯಿತು.
ಫೇಸ್ ಲಾಕ್ ಓಪನ್ ಆಯ್ತಾ ಇಲ್ಲ, ಫೇಸ್ ಲಾಕೆ ಓಪನ್ ಆಯ್ತಾ ಇಲ್ಲ.
ಸೊ ನೆಕ್ಸ್ಟ್ ನಾವು ಊಟ ಎಲ್ಲ ಮುಗಿಸಿ ನಾವು ಹೋಗಿದ್ದು ಟ್ರಿಪ್ ಹೋಗೋಣ ಅಂತ ಹೋದ್ವಿ. ಅಂದರೆ ಅಲ್ಲೇ ಒಂದು ಐದು ಪ್ಲೇಸಿಗೆ ಕರ್ಕೊಂಡು ಹೋಗ್ತಾರೆ, ಆಟೋದವರೇ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ. ಒಬ್ರಿಗೆ ಒನ್ ಫಿಫ್ಟಿ ಚಾರ್ಜ್ ಏನೋ ಮಾಡ್ತಾರೆ. ಸೊ ಒಂದು ಐದು ಪ್ಲೇಸಿಗೆ ಅಂದರೆ ಐದು ದೇವ್ರುಗಳನ್ನ ತೋರಿಸ್ಕೊಂಬರ್ತಾರೆ. ಸೊ ಹಾಗಾಗಿ ಹೋದ್ವಿ. ಮೊದಲಿಗೆ ಹೋಗಿದ್ದೆ ನಾವು ಆಂಜನೇಯ ದೇವಸ್ಥಾನಕ್ಕೆ.
ನಂಬರ್ ಗೊತ್ತಿದ್ರೆ.
ನಿಮ್ದು ತಗೋ.
ಮೊಬೈಲ್ ಕಿತ್ಕೊಂಡ್ರೆ ಅವರು ಫೋನ್ ಮಾತಾಡಕ್ಕೆ.
ಫಸ್ಟ್ ಅಲ್ಲಿ ಮುಗಿಸ್ಕೊಂಡು ಇವಾಗ ಸೆಕೆಂಡ್ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಕರ್ಕೊಂಡು ಹೋಗ್ತಾ ಇದ್ದಾರೆ. ಆ ನೀರು ಸೇತುವೆ ಮೇಲೆ ಹೋಗ್ತಾಯಿದ್ರು. ಆ ಕಡೆ ಈ ಕಡೆ ಎರಡೂ ಕಡೆ ನೀರು ಹರಿತಾ ಇತ್ತು. ಏನೋ ಒಂಥರ ಖುಷಿ ಆಗ್ತಿತ್ತು ಆ ನೀರು ಹರಿತಾ ಇರೋದು ನೋಡಿದ್ರೆ. ಕೆಲವು ಕಡೆ ಎಲ್ಲ ನೀರಿರಲ್ವಲ್ಲ, ಸೊ ಅದು ನೋಡಿದಾಗ ಬೇಜಾರಾಗುತ್ತಿತ್ತು. ಬಟ್ ಇಲ್ಲಿ ಮಾತ್ರ ಎಲ್ಲ ಕಡೆ ನೀರಿದೆ, ಅದೊಂದು ದೊಡ್ಡ ಖುಷಿ ಅನಿಸಿತ್ತು. ಹಾಗೆ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ತಾ ಇದ್ದೆ.
ಒಬ್ಬ ಸೆಕೆಂಡ್ ಪ್ಲೇಸಿಗೆ ಬಂದ್ವಿ. ಪಂಚಮುಖಿ ಪ್ರಾಣದೇವಾಯ ನಮಃ ಅಂತ ಇದೆ, ಪ್ರಾಣದೇವರು ಅಂತ ದೇವಸ್ಥಾನ ಇದೆ. ಸೊ ಸೆಕೆಂಡ್ ಟ್ರಿಪ್ಪಿಗೆ ಬಂದ್ವಿ. ಒಟ್ಟು ಐದು ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಫಸ್ಟು ಒಂದು ಟ್ರಿಪ್ ಆಯ್ತಲ್ಲ, ಈಗ ಸೆಕೆಂಡ್ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ.
ಸೊ ಇಲ್ಲೇ ಎರಡು ಪ್ಲೇಸ್ ಕೂಡ ಕವರ್ ಆಯಿತು. ಎರಡು ದೇವರು ಕೂಡ ಇಲ್ಲೇ ಇದ್ದಿದ್ದರಿಂದ ನಾವು ಎರಡು ಪ್ಲೇಸ್ನು ಇಲ್ಲೇ ಕವರ್ ಮಾಡಿಕೊಂಡು ಹೊರಟ್ವಿ. ನೆಕ್ಸ್ಟು ಸ ತರ್ಡ್ ಪ್ಲೇಸಿಗೆ ಹೋಗಬೇಕಲ್ಲ, ಸೊ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಮುಗಿಸ್ಕೊಂಡು ನೆಕ್ಸ್ಟ್ ಅಲ್ಲಿಗೆ ಹೊರಟಿದ್ದೀವಿ. ಇದು ತರ್ಡ್ ಪ್ಲೇಸು. ಇದು ಬಂದು ರಾಯರು ಇದ್ದಿದ್ದ ಮನೆ ಅಂತೆ. ಇದು ಅವರು ವಾಸ ಮಾಡಿದ ಜಾಗ ಅಂತ ಇದು ಕರ್ಕೊಬಂದ್ರು ಇಲ್ಲಿಗೆ.
ಇಷ್ಟೊತ್ತು ಗಂಟ ಕೈ ಕಾಲ್ಗೊಂದು ನೀರಿಂದ.
ಹ್ಞೂ ಸುಮ್ಮನೆ ತೋರಿಸ್ಕೊಡಂಗೆ.
ಇದು ನಮ್ಮ ಫೋರ್ತ್ ಫಿಫ್ತ್ ಪ್ಲೇಸ್ ಇದು. ಸೊ ಇಲ್ಲಿಗೆ ಫೈನಲ್ ಇದು, ಇದೇ ಲಾಸ್ಟ್ ಟ್ರಿಪ್ ಇದು. ಸೊ ಇಲ್ಲಿಗೆ ಬಂದ್ವಿ. ಈ ಪ್ಲೇಸು ಬಂದು ಬಿಜ್ಜಾಲಮ್ಮ ದೇವಿ ದೇವಸ್ಥಾನ ಅಂತ ಹೇಳಿಬಿಟ್ಟು ಇಲ್ಲಿ ತುಂಗಭದ್ರಾ ನದಿ ಕೂಡ ಹರಿತಾ ಇದೆ. ಸೊ ಇಲ್ಲಿಗೆ ನೋಡೋದಕ್ಕೆ ಅಂತ ಕರ್ಕೊಬಂದರು. ತುಂಬ ಚೆನ್ನಾಗಿತ್ತು. ನನಗೆ ಮೊದಲೇ ನೀರು ಕಂಡ್ರೆ ಆಸೆ ನೋಡೋದಕ್ಕೆ, ಹರಿಯೋ ನೀರನ್ನ. ಸೊ ಅಲ್ಲಂತೂ ತುಂಬ ಚೆನ್ನಾಗಿ ಹರಿತಾ ಇತ್ತು ನೀರು. ಸೊ ಅದನ್ನೆಲ್ಲ ನೋಡ್ತಾ ಇದ್ವಿ, ಖುಷಿ ಆಗ್ತಿತ್ತು. ಬಟ್ ಒಳಗಡೆ ಎಂಟ್ರಿ ಇಲ್ಲ, ಬ್ಯಾರಿಕೇಡ್ ಹಾಕಿದ್ದಾರೆ. ನೀರು ಹರಿ ಹರಿತಾ ಇರುತ್ತಲ್ಲ ಫೋರ್ಸಾಗಿ.
ಚೆನ್ನಾಗೈತಲ್ಲ? ಕೇಳಿಸ್ಕೊಂಡ ಮಮ್ಮಿ ಸ್ಟೋರಿನ.
ಫೈನಲಿ ಐದು ಪ್ಲೇಸ್ಗಳನ್ನು ಕವರ್ ಮಾಡಿಕೊಂಡು ರಾಯರ ಮಠದ ಹತ್ರನೇ ವಾಪಸ್ ಬಂದ್ವಿ. ಅದೇ ಆಟೋದವರು ಎಂಟ್ರೆನ್ಸಲ್ಲೇ ತಂದು ಬಿಟ್ಬಿಟ್ಟು ಹೋದರು ನಮ್ಮನ್ನು.
ಮೊಬೈಲ್ ಕೂಡ ಇಲ್ಲಿ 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 ಆಕ್ಚುಲಿ ಇಲ್ಲಿ ತರಬೇಕು ಫೋಟೋ.
ಏನೋ ಒಂಥರ ಅಲ್ಲ ಇಲ್ಲಿ ಬಂದರೆ.
ಮಹಾರಾಜ ಸಂಸ್ಥಾನ ಮಠ ಬಂದಂಗೆ.
ಹಾಂ ತಗೋ ಬೇಗ.
ಮಹಾರಾಜರ ಸಂಸ್ಥಾನ ಮಠ ನೋಡಿ ಹೆಂಗದೆ ಅಲ್ಲಿ.
ಚೆನ್ನಾಗಿದೆ ಅವಳೆ ಅಟ್ಮಾಸ್ಫಿಯರ್ ಎಲ್ಲ ಒಳ್ಳೆ ನೋಡಿ, ಎಲ್ಲಿ ನೋಡಿದ್ರು ರಾಜರ ಮನೆ ಒಂಥರ ಅರಮನೆಗೆ ಬಂದಂಗೆ ಆಗುತ್ತೆ. ಚೆನ್ನಾಗಿದೆ ಪ್ಲೇಸಸ್ ಎಲ್ಲ. ನಾವು ಎರಡನೇ ಸರಿ ದರ್ಶನಕ್ಕೆ ಹೋಗ್ತಾ ಇದೀವಿ. ಹಾ ಮತ್ತೆ ಸೆಕೆಂಡ್ ಟ್ರಿಪ್ ದರ್ಶನ. ಒಮ್ಮೆ ಏನೋ ಒಂಥರ ಅಲ್ವಾ, ಅರಮನೆಗೆ ಬಂದಂಗೆ ಆಯ್ತದೆ. ಸುತ್ತಲೂ ನೋಡು, ಆ ಕಡೆಗೆ ನೋಡು.
ರಾಯರ್ದು ಇನ್ನೂ ಒಂದ್ಸರಿ ದರ್ಶನ ಮಾಡ್ಕೊಂಡು ಹೊರಟ್ವಿ. ಬಟ್ ಆ ಜಾಗದಲ್ಲಿ ಎಷ್ಟು ಖುಷಿ ಆಗ್ತಿತ್ತು ಅಂದರೆ, ಆರು ಗಂಟೆ ಆದಮೇಲೆ ಲೈಟಿಂಗ್ಸ್ ಹಾಕ್ತಾರೆ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಯಾವುದೋ ರಾಜರ ಮನೆಗೆ ಹೋಗಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅಲ್ಲಿಂದ ಬಿಟ್ಟು ಬರೋಕ್ಕೆ ಮನಸ್ಸಾಗ್ತಿರಲ್ಲ ನಮಗೆ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಲಗೇಜ್ ಎಲ್ಲ ಎತ್ಕೊಂಡು ರೈಲ್ವೆ ಸ್ಟೇಷನ್ಗೆ ಹೋಗಬೇಕು. ನಮಗೆ ಎಂಟು ಮುಕ್ಕಾಲ್ಗೆ ಟ್ರೈನ್ ಇದೆ. So finally railway station reach ಆದ್ವಿ, ಆಟೋದಲ್ಲೇ ಬಂದ್ವಿ. ಎಂಟು ಮುಕ್ಕಾಲಿಗೆ ಟ್ರೈನ್ ಇರೋದ್ರಿಂದ ನಾವು ಎಂಟು ಗಂಟೆ ಅಷ್ಟರಲ್ಲಿ ಅಲ್ಲಿ ಉಳ್ಕೊಂಡ್ವಿ, ಬಂದು ಸೇರಿದ್ವಿ. ಬೇಗ ಇರಬೇಕಲ್ಲ ಅಲ್ಲಿ,
ಚಳಿಗೆ ಹಾಕೊಂಡಿದ್ದಾರೆ ಅಂತ ಅನ್ಕೋತಾರೆ. ನಾನು ನೋಡಿ ಹೆಂಗಿದ್ದೀನಿ ಅಪ್ಪ.
ಸೊ ಟ್ರೈನ್ಗೆ ವೆಯ್ಟ್ ಮಾಡ್ತಾಯಿದ್ದೀವಿ. ಎಂಟು ಮುಕ್ಕಾಲು ಟ್ರೈನ್ ನಮಗೆ ಒಂಬತ್ತು ಕಾಲಿಗೆ ಬಂತು, ಲೇಟಾಗೇ ಬಂತು ನಮಗೆ. ಸೊ ಜರ್ನಿ ಸ್ಟಾರ್ಟ್ ಆಗ್ತಾಯಿದೆ ನಮ್ಮದು. ಫೈನಲಿ ಬ್ಯಾಂಗ್ಳೂರ್ ಬಂದು ರೀಚ್ ಆದ್ವಿ. ನೈಟು ನೈನ್ ಫಿಫ್ಟೀನಿಗೆ ಬಿಟ್ಟು ಟ್ರೈನು ನಮಗೆ ಬೆಳಗಿನ ಜಾವ ಐದು ಮುಕ್ಕಾಲಿಗೆ ಬಂದು ತಲುಪ್ತು ಮೆಜೆಸ್ಟಿಕ್ನ. ಸೊ ಅಲ್ಲಿಂದ ಮೆಟ್ರೋದಲ್ಲಿ ಹೋಗಬೇಕಲ್ಲ ಅಂತ ವೆಯ್ಟ್ ಮಾಡೋಕ್ಕೆ ಬಂದರೆ, ಸೊ ಅಲ್ಲಿ ಏಳು ಗಂಟೆಗೆ ಓಪನು ಅಂತ ಹೇಳಿದ್ರು. ಸೊ ಹಾಗಾಗಿ ವೆಯ್ಟ್ ಮಾಡೋಣ, ಇನ್ನೇನು ಬೇರೆ ಆಪ್ಷನ್ ಇಲ್ಲ. ಸೊ ಬಸ್ ಸ್ಟ್ಯಾಂಡ್ಗೆ ಹೋಗೋಣ ಅಂದರೆ ಲಗೇಜ್ ಎಲ್ಲ ಜಾಸ್ತಿ ಇತ್ತು, ಸೊ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡೋಣ ಅಂತ ಒಂದೂವರೆ ಗಂಟೆ ವೆಯ್ಟ್ ಮಾಡಿದ್ವಿ. ಇದು ನಮ್ಮ manthralayam journey ಆಗಿತ್ತು. manthralayamದಲ್ಲಿ ತುಂಬಾ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಸೊ ಇಲ್ಲಿಗೆ ನಾನು ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. Thanks for watching my video.